ಹರಪನಹಳ್ಳಿ ತಾಲೂಕಿನ ಹೊಂಬಳಗಟ್ಟಿ ಸೇರಿದಂತೆ ಹಲವು ಗ್ರಾಮಗಳಲ್ಲಿ ಜಲಜೀವನ್ ಮಿಷನ್ ಯೋಜನೆ ಅಡಿ ನೀರಿನ ಸಂಪರ್ಕ ಕಾಮಗಾರಿಯು ಗ್ರೂಗಂಟಿಂಗ್ ಹಾಗೂ ಪೈಪ್ಲೈನ್ ಬಾಕಿ ಉಳಿದ ಕಾಮಗಾರಿಯನ್ನ ಪೂರ್ಣಗೊಳಿಸಲು ಅನೇಕ ಬಾರಿ ಮೌಖಿಕ ಹಾಗೂ ದೂರವಾಣಿ ಮೂಲಕ ತಮ್ಮ ಗಮನಕ್ಕೆ ತಂದರೂ ಸ್ಪಂದಿಸುತ್ತಿಲ್ಲ. ಮಾನ್ಯ ಶಾಸಕರ ಗಮನಕ್ಕೆ ತಂದರೂ ಕೂಡ ಅಧಿಕಾರಿಗಳು ಸರಿಯಾದ ನಿಟ್ಟಿನಲ್ಲಿ ಸ್ಪಂದಿಸುತ್ತಿಲ್ಲ. ಇದು ಹರಪನಹಳ್ಳಿ ತಾಲೂಕಿನ ವಿಪರ್ಯಾಸ. ಅಧಿಕಾರಿಗಳೇ ಸರ್ವಾಧಿಕಾರಿಗಳಾಗಿ ನಡೆದುಕೊಂಡರೆ ಸಾರ್ವಜನಿಕರ ಮಾತಿಗೆ ಬೆಲೆಯಲ್ಲಿದೆ ಎಂದು ತಾಲೂಕಿನ ಹೊಂಬಳಗಟ್ಟಿ ಗ್ರಾಮಸ್ಥರು ಹಾಗೂ ಕೆಆರ್ಎಸ್ ಪಕ್ಷದ ಜಿಲ್ಲಾ ಮತ್ತು ತಾಲೂಕು ಸಂಘಟನಾಕಾರರು ಸಂಬಂಧಿಸಿದ ಇಲಾಖೆಯ ಮುಂದೆ ಧರಣಿ ಮಾಡಿದ್ರು. ವರದಿ Prabhu K, AB news Kannada bureau ಮುಖ್ಯಸ್ಥರು, ವಿಜಯನಗರ ಜಿಲ್ಲೆ.
ಇಲ್ಲಿ ಅಧಿಕಾರಿಗಳದು, ಗುತ್ತಿಗೆದಾರದು ಬೇಜವಾಬ್ದಾರಿ ಎದ್ದು ಕಾಣ್ತಾ ಇದೆ. ಕೇಳ್ದ ಹೋದ್ರೆ ಹಿಂಗೆ ಹೇಳ್ತಾರೆ. ಈ ಫೋನ್ ಕೆಲವರು ರಿಸೀವ್ ಮಾಡ್ತಾರೆ, ಏನು ಅರ್ಥ ಅದು?
ಮುಂದಿನ ದಿನಗಳಲ್ಲಿ ನೀವು ಮತ್ತೆ ಉಗ್ರ ಹೋರಾಟ ಮಾಡಕ ಹೇಳ್ತಾ ಇದ್ದೀರಾ ಮತ್ತೆ?
ಹೌದೌದು ಹೌದೌದು, ಗಟ್ಟಿಯಾದ ಹೋರಾಟವನ್ನು ಮಾಡ್ತೇವೆ. ಆದಷ್ಟು ಬೇಗ ನೀರನ್ನು ಪಡಿತೇವೆ. ಇದು ಎರಡು ಮಾತಿಲ್ಲ. ಸುಮ್ಮನೆ ಕಾಟಾಚಾರಕ್ಕೆ ಬಂದು ಮೀಡಿಯಾ ಮುಂದೆ ಕಾಣಿಸ್ಕೊಂಡು ಯಾರಿಗೂ ಒಂದು ಹೇಳಿ ಹೋಗಂತ ಕೆಲಸ ಅಲ್ಲ. ನಾವು ಕೇಳ್ತಿರೋದು ಅವ್ರ ಮನೆಯಿಂದಲ್ಲ, ನಮ್ಮ ತೆರಿಗೆಯಿಂದ ಇವತ್ತಿಗೆ ಎಲ್ಲ ನಡೀತಾ ಇರೋದು. ಅವ್ರೇನು ಸುಮ್ಮನೆ ಕೊಡ್ರಪ್ಪ ನೀವು, ನಾವು ಭಿಕ್ಷೆ ಥರ ಬೇಡಕ್ಕೆ ಬಂದಿಲ್ಲ. ನಮ್ಮ ತೆರಿಗೆಯಿಂದಲೇ ನಿಮಗೆಲ್ಲ ಸೌಲಭ್ಯಗಳು ಸಿಗೋದು, ನಮ್ಮ ಸೇವೆಗಾಗಿ ನೀವಿರೋದು. ಇವತ್ತು ನಮಗೆ ಕುಡಿಯೋ ಶುದ್ಧವಾದ ನೀರು ಕುಡಿಯೋಕ್ಕಾಗಿಲ್ಲ, ಯಾರ ಹತ್ರ ಹೋಗ್ಬೇಕು ನಾವು?
ನಮ್ಮ ತೆರಿಗೆ ಹಣಲಿಂದ ನಮ್ಮ ಕೆಲಸನ ಮುಕ್ತಗೊಳಿಸಿ ಅಂತ ಹೇಳಿ ಹೇಳಕ್ ಇಷ್ಟಪಡ್ತೀರಾ?
ಹೌದು ಸರ್. ಹಿಂಗಾಗಿ ದಯಮಾಡಿ ಕೈ ಮುರಿದು ಎಲ್ಲರಲ್ಲೂ ಪ್ರಾರ್ಥನೆ ಮಾಡ್ತೀನಿ, ಆದಷ್ಟು ಬೇಗ ಅಧಿಕಾರಿಗಳಿರ್ಬೋದು, ಜನಪ್ರತಿನಿಧಿಗಳಿರ್ಬೋದು, ಜನರ ಪರವಾಗಿ ನಾವು KRS party ಅವ್ರು ಮಾಡ್ತಾ ಇರೋದೇನೆಂದ್ರೆ, ನಮಗೇನು 10 ರೂಪಾಯಿ ಸಿಗಲ್ರಿ, ಜನರಿಗೆ ಎಲ್ಲಿ ಅನ್ಯಾಯ ಆಗುತ್ತೆ ಅಲ್ಲಿ KRS party ಇರುತ್ತೆ. ಅದು ನ್ಯಾಯಯುತವಾದ ಹೋರಾಟ, ಕಾನೂನಿನ ಒಳಗೆ ಚೌಕಟ್ಟಿನ ಒಳಗೆ ಹೋರಾಟವನ್ನು ಮಾಡುತ್ತೆ. ದಯಮಾಡಿ ಅಧಿಕಾರಿಗಳಲ್ಲಿ ಮತ್ತೊಮ್ಮೆ ಮನವಿ ಮಾಡ್ಕೊಂತೀವಿ, ಜನಪ್ರತಿನಿಧಿಗಳು ಮನವಿ ಮಾಡ್ಕೊಂತೀವಿ, ಆದಷ್ಟು ಬೇಗ ಈ ಕಾಮಗಾರಿನ ಸಂಪೂರ್ಣಗೊಳಿಸಬೇಕು.
ಆಗ್ರಹಿಸ್ತೀವಿ ಎಲ್ಲ ಮನಿಗಿಲ್ಲ ಮನಿಗಿಲ್ಲ.
ಈ ಹೊಂಬಳಗಟ್ಟೆ ಗ್ರಾಮ ಇರ್ಬೋದು ಅಥವಾ ಹರಪಳ್ಳಿ ತಾಲೂಕಿನಂತ ಎಲ್ಲೇ ನೀರಿನ ಸಮಸ್ಯೆ ಇದ್ರೆ ದಯಮಾಡಿ ಬಗೆಹರಿಸಬೇಕು ಅಂತೇಳಿ ನಾನು ನಿಮ್ಮ ಮೂಲಕ ಪ್ರಾರ್ಥನೆ. ನಮಸ್ಕಾರ. ಇಲ್ಲಿ
ಇವರೇ ಕೊಟ್ಟಿರ್ತಕ್ಕಂಥ ಪ್ರಕಾರ 2022 2023ರಲ್ಲಿ ಕಾಮಗಾರಿ ಚಾಲಾಗಿ ಇವತ್ತು 2025-26 ಬಂದ್ರೂ ಕಾಮಗಾರಿ ಮುಗಿದಿಲ್ಲ ಅಂದರೆ ಇಲ್ಲಿನ ಗುತ್ತಿಗೆದಾರರು ಮತ್ತು ಸರ್ಕಾರಿ ನೌಕರರ ಏನು ವೈಫಲ್ಯ ಎದ್ದು ಕಾಣ್ತದೆ. ಹೀಗಾದರೆ ಹೇಗೆ? ಜನಸಾಮಾನ್ಯ ದಿನಾ ಇದರ ಏನು ಸಮಸ್ಯೆನ ಅನುಭವಿಸ್ತಾ ಇದ್ದಾರೆ. ಎಷ್ಟೇ ಬಾರಿ ಮನವಿ ಕೊಟ್ಟರು ಅಧಿಕಾರಿಗಳು ಸ್ಪಂದಿಸ್ತಿಲ್ಲ, ಜನಪ್ರತಿನಿಧಿಗಳು ಸ್ಪಂದಿಸ್ತಿಲ್ಲ ಅಂದರೆ ಏನು ಮಾಡೋದು? ಹಾಗಾಗಿ ನಾನು ಈ ಮೂಲಕ ಸಂಬಂಧಪಟ್ಟ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಕೇಳ್ಕೊಳ್ಳೋದಿಷ್ಟೇ, ನೀವು ಈ ಕೂಡಲೇ ಎಚ್ಚೆತ್ತುಕೊಂಡು ಈ ಕಾಮಗಾರಿಯನ್ನು ಸಂಬಂಧಪಟ್ಟ ಗುತ್ತಿಗೆದಾರರಿಗೆ ನೋಟಿಸ್ ಕೊಡ್ತೀರಿ, ಏನು ಕೊಡ್ತೀರಿ ಹೇಳ್ತಾರೆ, 100 ಹೇಳ್ತಾರೆ. ಇಷ್ಟು ಕೊಟ್ಟಿದ್ರೆ 3 ವರ್ಷದಲ್ಲಿ ಕಾಮಗಾರಿ ಆಗೋದು. ಸಾಮಾನ್ಯ ನಮ್ಮೂರಲ್ಲಿ ನಾನು ಹೇಳ್ತಿದ್ದೆ, 3 ತಿಂಗಳಲ್ಲಿ 600ಕ್ಕೂ ಹೆಚ್ಚು ನಳಗಳನ್ನ ಅದು ಸಂಪೂರ್ಣ ಎಷ್ಟು ಚೆನ್ನಾಗಿ ಆಗಿದೆ ಅಂದರೆ ಕಾಮಗಾರಿ ಅಷ್ಟರ ಮಟ್ಟಿಗೆ ಆಗಿದೆ. ಯಾಕೆ ನಾವು ಅಲ್ಲಿ ಮಾಡಿಸಿದ್ವಿ, ಹಂಗೆ ಮಾಡ್ಸಂಗಿದ್ರೆ ಅಧಿಕಾರಿ ಇದ್ದು ಒಬ್ಬ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಆಗಿ ಒಬ್ಬ ಗುತ್ತಿಗೆದಾರನಿಗೆ ಇವರು ಕ್ರಮ ಕೈಗೊಂಡಿಲ್ಲ ಅಂದರೆ ಹೇಗೆ? ಹಾಗಾಗಿ ನಿಮ್ಮಲ್ಲಿ ಅಧಿಕಾರಿ ಇದೆ, ಅವ್ನು ಮಾಡಿಲ್ಲ ಅಂದರೆ ಅವನಿಗೆ ನೋಟಿಸ್ ಕೊಡೋದು, ಬ್ಲ್ಯಾಕ್ ಲಿಸ್ಟ್ಗೆ ಹಾಕೋದು ಮಾಡಿ ಇನ್ನೊಬ್ಬ ಗುತ್ತಿಗೆದಾರನ ಕರೆಸಿ ಕಾಮಗಾರಿ ಮಾಡ್ಬೋದಿತ್ತು. ಇವ್ರಿಗೆ ಇಚ್ಛಾಶಕ್ತಿ ಇಲ್ಲ ಅಧಿಕಾರಿಗಳಿಗೆ. ಅವರಿಗೆ ಸಂಬಳ ಬಂತು, ಅವ್ರ ಕೆಲಸ ನಡೀತು ಅಷ್ಟೇ. ಜನಸಾಮಾನ್ಯರ ಪರಿಪಾಟ್ಲೆ ಯಾವ ರೀತಿಯನ್ನು ಬೀಳಿ. ಹಾಗಾಗಿ ದಯಮಾಡಿ ಎಕ್ಸಿಕ್ಯೂಟಿವ್ ಇಂಜಿನಿಯರಿಂಗ್ ನಾನು ಆಗ್ರಹ ಪಡಿಸ್ತಿದ್ದೀನಿ. ಇದು ಇವತ್ತಿಗೆ ಸರಿ ಹೋದ್ರೆ ಸರಿ, ಮುಂದಿನ ದಿನಗಳಲ್ಲಿ ಅಹೋರಾತ್ರ ಧರಣಿನೂ ಮಾಡ್ತೀವಿ. ಸಂಬಂಧಪಟ್ಟ ನಿಮ್ಮ ಮೇಲೆ ಲೋಕಾಯುಕ್ತಕ್ಕೆ ದೂರು ಕೊಡ್ತೀವಿ. ನಿಮ್ಮ ಕರ್ತವ್ಯ ಲೋಪ ಎದ್ದು ಕಾಣುತ್ತೆ ಇಲ್ಲಿ.
ತಾಲೂಕು KRS ಪಕ್ಷದ ತಾಲೂಕು ಅಧ್ಯಕ್ಷ ಅಬ್ದುಲ್ ಸಲಾಂ ಅಂತ ಹೇಳಿ, ಇಲ್ಲಿ JJM ಕಾಮಗಾರಿ ಹೊಮ್ಮಳಗಟ್ಟಿಯಲ್ಲಿ ಸತತವಾಗಿ 2.5-3 ವರ್ಷಗಳಿಂದ ವಿಳಂಬವಾಗ್ತಾ ಇದೆ. ವಿಳಂಬ ಏನಾದನ್ನು ಪೂರ್ತಿ ನಿಂತ್ಕೊಂಡಿದೆ. ಹೆಚ್ಚು ಕಡಿಮೆ 7ರಿಂದ 8 ಬಾರಿ ಬಂದು ನಾವು ಮನವಿಯನ್ನು ಮಾಡಿದ್ದೇವೆ. ಇಲ್ಲಿ ತಾಲೂಕು ಆಫೀಸಿಗೆ ಹೋಗಿ ತಾಲೂಕು ಕಚೇರಿಯಲ್ಲಿ ತಹಸೀಲ್ದಾರ್ ಸಮೇತ ನಾವು ಮನವಿಯನ್ನು ಕೊಟ್ಟಿದ್ದೇವೆ. ಆದರೂ ಸಮೇತ ಇಲ್ಲಿ ಯಾರು ನಮ್ಮ ಮನವಿಗೆ ಯಾರು ಮರು ಉತ್ತರವನ್ನು ಕೊಡ್ತಾ ಇಲ್ಲ. ಹಾಗಾಗಿ ಇವತ್ತು ನಾವು ಏನೈತಲ್ಲ ಧರಣಿಯನ್ನು ಕೂತ್ಕೊಂಡಿದ್ದೇವೆ. ಈ ಧರಣಿಯನ್ನು ಈಗ ಸಂಬಂಧಪಟ್ಟ ಅಧಿಕಾರಿಗಳು ಬಂದು ನಮಗೆ ಇದರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ನೀಡುವವರೆಗೂ ನಾವಿಲ್ಲಿ ಧರಣಿಯನ್ನು ಮುಂದುವರಿಸ್ತೇವೆ.